ನೀವು ಸುಮಾರು ಎಂಬ ಎಪ್ಪತ್ತರಿಂದ ಎಂಬತ್ತು ಕೋಟಿಯಷ್ಟು ಖರ್ಚು ಮಾಡುವಂಥ ಕೆಲಸವನ್ನು ಮಾಡಿ ಆ ವರದಿಯನ್ನು ನಿಮ್ಮ ಸರ್ಕಾರ ಇದ್ದಾಗ ತರಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಮತ್ತು ಇತರ ಜನ ಜನ ಜ ಸಾಮಾನ್ಯ ಜನರು ನಿಮ್ಮ ಮೇಲೆ ಎಲ್ಲಿ ತಿರುಗಿ ಬೀಳ್ತಾರೋ, ಎಲ್ಲಿ ಚುನಾವಣೆಗೆ ತೊಂದರೆ ಆಗುತ್ತೋ ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಆ ರಿಪೋರ್ಟನ್ನು ನೀವು ಮುಂದಕ್ಕೆ ಹಂಗೆ ತಳ್ಕೊಂಡು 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 ಹೋಗಿ ಈಗ ಬಿಟ್ಟಿದ್ದೀರಿ. ಎಂಟು ಒಂಬತ್ತು ತಿಂಗಳು ಸ ನಿಮ್ಮ ಸರ್ಕಾರ ಹೋದ ನಂತರ ಈಗ ಜಯಪ್ರಕಾಶ್ ಹೆಗಡೆ ಅವರು ಅವರ ವರದಿಯನ್ನು ಪೂರ್ಣವಾಗಿ ಪೂರ್ಣವಾಗಿ ಸಮೀಕ್ಷೆ ಮಾಡಿ ನೀವು ಕೊಟ್ಟಂಥ ಮಾನದಂಡಗಳ ಆಧಾರದ ಮೇರೆಗೆ ಆ ವರದಿಯೇ ಸಿದ್ಧಪಡಿಸಿರುವಂಥದ್ದು. ಬಿ ಜೆ ಪಿ ಸರ್ಕಾರ ಕೊಟ್ಟಂಥ ಆಧಾರದ ಮೇರೆಗೇ ಈ ವರದಿ ತಯಾರಿ ಮಾಡಿ ಈ ವರದಿಯನ್ನು ಈಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ವರದಿಯನ್ನು ಕೊಟ್ಟಿದ್ದೀರಿ. ಈ ವರದಿ ಒಳಗಡೆ ಏನಿದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಜಯಪ್ರಕಾಶ್ ಹೆಗಡೆ ಅವರಿಗೆ ಬಿಟ್ಟರೆ, ಅವರ ಟೀಮ್ಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಆದರೆ ಬನ್ನಿ ಶಿವಣ್ಣರೇ, ಆದರೆ ನೀವು ಊಹಾಪೋಹಗಳ ಆಧಾರದ ಮೇರೆಗೆ ಮಾಧ್ಯಮಗಳ ಮುಂದೆ ಬಂದು ಜನಗಳಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅದರಲ್ಲಿ ಏನಿದೆ ಸ್ವಾಮಿ? ಯಾರ ವಿರುದ್ಧ ಇರುತ್ತೆ ಅದು ವರದಿ? ನೂರಕ್ಕೂ ನೂರಷ್ಟು ಏಳು ಕೋಟಿ ಜನಸಂಖ್ಯೆಯ ಪರವಾಗೇ ಇರುವಂಥ ಒಂದು ವರದಿ ಅದು. ಜಾತಿ ಗಣತಿ ನಿಮ್ಮ ಆರ್ಥಿಕ ಮತ್ತು ಶೈಕ್ಷಣಿಕ ಹಿನ್ನೆಲೆಯನ್ನು ಪರಿಗಣಿಸುವಂಥದಕ್ಕೆ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಯಾರ್ಯಾರು ಹಿಂದುಳಿದಿದ್ದಾರೆ, ಅವರ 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 ವ್ಯವಸ್ಥೆ ಏನು, ರಾಜ್ಯ ರಾಜ್ಯದ ರಾಜ್ಯದಲ್ಲಿ ಆಮೇಲೆ ಅವ್ರ ಸ್ಥಿತಿಗತಿ ಏನು ಅನ್ನುವಂಥದ್ದು ಹರಿ ಹರಿಯುವಂಥದ್ದಕ್ಕೆ ಹರಿತ ಆದ ಮೇಲೆ ಬಡ್ಜೆಟ್ಟಲ್ಲಿ ಯಾವ್ಯಾವ ಸಮುದಾಯಕ್ಕೆ ಎಷ್ಟು ಮೀಸಲು ಹಣವನ್ನು ನೀಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿನೈದರಲ್ಲಿ ಎಚ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಂಥದ್ದು. ಇಲ್ಲಿ ಕೆಲ ಸಮುದಾಯದವರು ಮತ್ತು ಕೆಲವು ಮಂತ್ರಿಗಳು, particular B J P sponsored ಮಂತ್ರಿಗಳು, ಬಿ ಜೆ ಪಿಗಳು ಬಿ ಜೆ ಪಿಯವರು ನಿರಂತರವಾಗಿ ಈ ವರದಿ ವಿರುದ್ಧ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಹಿಂದುಳಿದ ವರ್ಗದ ಅವರ ಆರ್ಥಿಕ ಮತ್ತು ಶೈಕ್ಷಣಿಕ ವ್ಯವಸ್ಥೆಯನ್ನು ಅರಿಯುವಂಥದ್ದಕ್ಕೆ ಹಿಂದುಳಿದ ವರ್ಗ ಅಂದರೆ ಇವ್ರು ಅಂದ್ಕೊಂಡಿದ್ದಾರೆ ಹಿಂದುಳಿದ O B C backward community ಅಂದರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಸೀಮಿತವಾಗಿರುವಂಥ ಒಂದು ಜಾತಿ ಅಂತ. ಒಕ್ಕಲಿಗ ಸಮುದಾಯದಲ್ಲೂ ಹಿಂದುಳಿದ ವರ್ಗದವರು ಇದ್ದಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಅನ್ನುವಂಥದ್ದು ಕ್ಲಾಸಸ್ ಇದೆ. ಹಿಂದುಳಿದ ವರ್ಗದಲ್ಲೂ ಬ್ಯಾಕ್ವರ್ಡ್ ಕಮ್ಯುನಿಟಿ ಇದೆ, ಒ ಬಿ ಸಿ ಇದೆ. ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾರೋ ರೈತರು ರೈತರು ಮಕ್ಕಳೆಲ್ಲ ಬಹುತೇಕ ನೈಂಟಿ ನೈನ್ ಪರ್ಸೆಂಟು ಅವರೆಲ್ಲ ಒ ಬಿ ಸಿಗೆ ಬರುವಂತಾರೆ. ಅವ್ರಿಗೆಲ್ರಿಗೂ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆ. ಆ ಅನುಕೂಲನ ನೀವು ಆ ಅನುಕೂಲಕ್ಕೆ ಬೆಂಕಿ ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ರೆ ದಯಮಾಡಿ ಮಾಡೋಕ್ಕೆ ಹೋಗಬೇಡಿ. ವರದಿನಲ್ಲಿ ಏನಿದೆ ಅನ್ನೋದು ತಿಳಿದ ನಂತರ ಈಗ ವರದಿ ಕ್ಯಾಬಿನೆಟ್ಟಿಗೆ ಬರುತ್ತೆ, ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ, ಅದಾದ ನಂತರ ಉಪಸಮಿತಿಗೆ ಹೋಗುತ್ತೆ. ಉಪಸಮಿತಿನಲ್ಲಿ ಅರ್ಜಿ ಆದಮೇಲೆ ಅಲ್ಲಿ ಚರ್ಚೆ ಆದಮೇಲೆ ಆಮೇಲೆ ಒಂದು ಮತ್ತೆ ಅದಕ್ಕೆ ಅದ್ರ ಬಗ್ಗೆ ಆಕ್ಷೇಪವನ್ನು ಆಕ್ಷೇಪಣೆಗಳನ್ನು ಹಾಕುವಂಥದ್ದಕ್ಕೆ ಪಬ್ಲಿಕ್ಗೆ ಅವಕಾಶ ಮಾಡಿಕೊಡ್ತಾರೆ. ಆಗ ನೀವು ದಯಮಾಡಿ ನಿಮ್ಮ ಸಮಸ್ಯೆಗಳೇನು, ಇವು ವರದಿನೇ ಬೇಡ ಅನ್ನುವಂಥದ್ದು ಹೇಳುವಂಥದ್ದು ಇದೆಯಲ್ಲ, ಬಿ ಜೆ ಪಿಯವರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಬಿ ಜೆ ಪಿಯವರು ಹಿಂದುಳಿದ ವರ್ಗದ ವಿರೋಧಿಗಳು, ದಲಿತ ಸಮುದಾಯದ ವಿರೋಧಿಗಳು, ರೈತ ವಿರೋಧಿಗಳು, ಮಹಿಳೆಯರ ವಿರೋಧಿಗಳು, ಎಲ್ಲ ಕೂಲಿ ಕಾರ್ಮಿಕರ ವಿರೋಧಿಗಳು, ಜನಸಾಮಾನ್ಯರ ಬಡಬಗ್ಗರ ವಿರೋಧಿ.
ರೈತ ಕೂಲಿ ಕಾರ್ಮಿಕರು
ಅದು ಬಿ ಜೆ ಪಿ ಒಂದು ಪಕ್ಷ. ಅದರಿಂದ ದಯಮಾಡಿ ಯಾವ ಕಾರಣಕ್ಕೂ ಇದನ್ನು ಯಾರೂ ವಿರೋಧ ಮಾಡಬೇಡಿ. ಎಲ್ರಿಗೂ ಅನುಕೂಲ ಆಗುತ್ತೆ, ನನಗೂ ಅನುಕೂಲ ಆಗುತ್ತೆ, ಇಲ್ಲಿ ಪಕ್ಕದಲ್ಲಿ ಕೂತಿರೋ ನಮ್ಮ ಸ್ನೇಹಿತರಿಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ ಈ ವರದಿಯಿಂದ. ಎಲ್ರಿಗೂ ಸಮಾನವಾಗಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಸಿದ್ದರಾಮಯ್ಯನವರ ಮೈಂಡಲ್ಲಿರುವಂಥದ್ದು. ಎಲ್ರಿಗೂ ಆ ಸಂಪತ್ತು ದಕ್ಕಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಅದರಿಂದ ನೀವು ಇದನ್ನು ಇಟ್ಕೊಂಡು ರಾಜಕಾರಣ ಮಾಡಿ, ಚುನಾವಣೆ ಬರ್ತಾ ಇದೆ, ಜನಗಳನ್ನು ದ ಗು ಜನಗಳನ್ನು ಒಕ್ಕಲೆಬ್ಬರಿಸಿ, ಜನಗಳನ್ನು ದಿಕ್ಕು ತಪ್ಪಿಸಿ, ಜನಗಳನ್ನು ಮೈಂಡಲ್ಲಿ ವಿಷಬೀಜ ಬಿತ್ತುವಂಥ ಕೆಲಸವನ್ನು ದಯಮಾಡಿ ಮಾಡುವಂಥದ್ದಕ್ಕೆ ಹೋಗಬೇಡಿ. ಎರಡನೇದು, ನೀರು ಕೊಡಪ್ಪ.
ನೀರು ನೀರು.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ಕಳೆದ ಮೂರು ನಾಲ್ಕು ದಿನಗಳಿಂದ ಬಿ ಜೆ ಪಿಯವರು ಬೊಬ್ಬೆ ಹೊಡ್ಕೊಂಡು ಬಟ್ಟೆ ಬರೆ ಎಲ್ಲ ಬಿಚ್ಚಾಕೊಂಡು ವಿಧಾನಸೌಧದಲ್ಲಿ ಪಲ್ಟಿ ಹೊಡಿತಾ ಇರೋದು ನಾವು ಕಾಣ್ತಾ ಇದ್ದೀವಿ. ನನಗೆ ಸುಮಾರು ಜನ ನಾನು ಕೇಳ್ತಾ ಇದ್ದಾರೆ, ಅದು ಎಲ್ಲಿ ಕೂಗಿದ್ದು, ಎಲ್ಲ ವಿಡಿಯೋ ಇದೆಯಲ್ಲ ತೋರಿಸಿ, ಆಡಿಯೋ ಇದೆ ತೋರಿಸಿ ಅಂತ. Thank you. ನಾನು ಇಂಥವರೆಗೂ ಆಡಿಯೋ ವಿಡಿಯೋ ನೋಡಲಿಲ್ಲ. ಬಿ ಜೆ ಪಿಯವ್ರ ಹತ್ರ ಏನಾದರೂ ಇದ್ದು ದಯಮಾಡಿ ತನಿಖೆ ನಡೀತಾ ಇದೆ, ತನಿಖೆಯವ್ರಿಗೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೀನಿ. ಬಿ ಜೆ ಪಿಯವರು ಕಾಂಗ್ರೆಸ್ ಪಕ್ಷದವ್ರನ್ನ ರಾಷ್ಟ್ರದ್ರೋಹಿ ಅಂತ ಅವನು ಯಾರೋ ರವಿಕುಮಾರನನ್ನು ಅಸೆಂಬ್ಲಿನಲ್ಲೇ ಪಾರ್ಲಿಮೆಂಟ್ ಇದರಲ್ಲಿ ಸೆಷನಲ್ಲಿ ಪರಿಷತ್ನಲ್ಲಿ ಹೇಳ್ತಾ ಇರುವಂಥದ್ದು ನಾವು ಕಂಡ್ವಿ. ಅವ್ರು ಹೇಳ್ತಾ ಇರುವಂಥದ್ದು ಯಾರೋ ಏನೋ ಕುಚೇಷ್ಟೆ ಮಾಡಿದವನಿಗೆ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ತಲೆ ಕಾಂಗ್ರೆಸ್ ಪಕ್ಷ ತಲೆ ಕಟ್ಟುವಂಥದ್ದಕ್ಕೆ ಎಷ್ಟು ಮಟ್ಟಿಗೆ ಸರಿ? ಕೂಗಿರುವಂಥದ್ದು ನಿಜವೇ ಆದರೆ ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, home minister, deputy chief minister ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮವನ್ನು ವಹಿಸ್ತೀವಿ, ಸೆಡಿಷನ್ ಕೇಸಲ್ಲಿ ಒಳಗಡೆ ಹಾಕ್ತೀವಿ, ಹತ್ತು ವರ್ಷ ಜೈಲಿಗೆ ಹಾಕ್ಸುವಂಥ ಕೆಲಸವನ್ನು ಮಾಡ್ತೀವಿ. ನಾವು ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸಿದ್ದೀವಿ, ಅದು ಬರಲಿ, ನಾಜಿರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಿದ್ನ ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂತ ತಿರುಗಿಸಿ ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ನಿಮ್ಮ ತಪ್ಪುಗಳನ್ನು, ನಿಮ್ಮ ವೈಫಲ್ಯತೆಗಳನ್ನು, ನಿಮ್ಮ ಫೇಲ್ಯೂರ್ನ ಮುಚ್ಕೊಳ್ಳೋಕ್ಕೋಸ್ಕರ ಮಾಧ್ಯಮದವರಿಗೆ ನೀವು ಒಂದು ಅಜೆಂಡಾ ಸೆಟ್ ಮಾಡಿ ಕೊಟ್ರಿ, ನೆರೇಟಿವ್ನ ಸೆಟ್ ಮಾಡಿ ಕೊಟ್ರಿ. ಅದರ ಬಗ್ಗೆ ಎಲ್ಲರೂ ಮಾತಾಡುವಂಥದ್ದಕ್ಕೆ ಸು ಶುರು ಮಾಡೋದು. ಎಲ್ಲಿ ಏನು ನಡೀತಾ ಇದೆ, ಎಲ್ಲಿ ಕೂಗಿದ್ದಾರೆ ಅನ್ನುವಂಥದ್ದು ದಯಮಾಡಿ ಹೇಳಿ. ಕೂಗಿರುವಂಥದ್ದು ಭಾಳ ಸ್ಪಷ್ಟವಾಗಿರುವಂಥ ಡಾಕ್ಯುಮೆಂಟು ಬಿ ಜೆ ಪಿಯವರು. Only online registration of new voters is taking place only through online. ಆನ್ಲೈನಲ್ಲಿ ನಿಮ್ಮ ಮೊಬೈಲ್ ಮೂಲಕ ಆ್ಯಪ್ನ ಓಪನ್ ಮಾಡಿ ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿ ಆದಮೇಲೆ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಮತ್ತೆ ನೀವು ಎಂಟ್ರಿ ಮಾಡಿದ್ರೆ ಮಾತ್ರ ನಿಮ್ಮ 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 ಎನ್ರೋಲ್ಮೆಂಟ್ ಆಗುತ್ತೆ. ಎನ್ರೋಲ್ಮೆಂಟ್ ಆದಮೇಲೆ ವೆರಿಫೈ ಆಗುತ್ತೆ. ಯಾರು ವೆರಿಫೈ ಮಾಡೋದು? ರೆಸ್ಪೆಕ್ಟಿವ್ ಎಲೆಕ್ಷನ್ ಕಮಿಷನರ್ಸ್ ಆಫೀಸ್, ಕಾರ್ಪೊರೇಷನಿಂದ district committee district come district electoral officer, deputy commissioner ಆಫೀಸಿಂದ ವೆರಿಫೈ ಆಗುತ್ತೆ. ಅದಾದಮೇಲೆ ನೋಂದಣಿ ಆಗುತ್ತೆ. ಸುಮ್ಮ ಸುಮ್ಮನೆ ಹೆಸರು ಸೇರ್ಪಡೆ ಮಾಡೋಕ್ಕೆ ಬರುತ್ತಾ? ಸುಮ್ಮ ಸುಮ್ಮನೆ ಹೆಸರು ಸೇರ್ಪಡೆ ಆಗಿದೆಯಾ ಸ್ವಾಮಿ? ಹದಿನೈದು ಸಾವಿರ ಎನ್ರೋಲ್ ಆಗಿದೆ, ಹದಿನೈದು ಸಾವಿರನ ಮುಸ್ಲಿಮ್ಸ್ ಅಂತ ಹೇಳಿದಿರಿ. ನನಗೆ I want action to be initiated against the person who has complain. Krishnaraja ಕ್ಷೇತ್ರದ ಎಮ್ ಎಲ್ ಎ ವಿರುದ್ಧ ಆಕ್ಷನ್ ಆಗಬೇಕು. ತಪ್ಪು ದಾರಿಗೆ ಎಳೆಯುವಂಥ ಕೆಲಸವನ್ನು ಮಾಡ್ತಾರೆ ಯಾರು? ಹದಿನೈದು ಸಾವಿರ ಮತದಾರರು ಎನ್ರೋಲ್ ಆಗಿರುವಂಥವ್ರು ಹದಿನೈದು ಸಾವಿರ ಮುಸ್ಲಿಮ್ಸಾ? ಹದಿನೈದು ಸಾವಿರರು ಹದಿನೈದು ಸಾವಿರದಲ್ಲಿ ಯಾವುದಾದ್ರು ಒಂದು ಒಂದೇ ಒಂದು ಡೂಪ್ಲಿಕೇಟ್ ಇದ್ದರೆ ದಯಮಾಡಿ ಜನಗಳಿಗೆ ತಿಳಿಸ್ಬೇಕು, ಜನಗಳಿಗೆ ತಿಳಿಸ್ಬೇಕು. ಸುಖ ಸುಮ್ಮನೆ ಆಪಾದನೆ ಮಾಡುವಂಥದ್ದು, ಅಪರಾಧ ಅಪ ಆರೋಪ ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಅಲ್ಲಿ ಒಬ್ಬ ಮುಸ್ಲಿಂ ಕಮಿಷನರ್ ಆಗಿರುವಂಥದ್ದು ನಿಮ್ಗೆ ತಡೆಯೋಕ್ಕಾಗ್ತಾ ಇಲ್ವಾ? ಅವ್ರು is doing his duty. ಅದಂಗೆ ಕೊಲ್ಯೂಷನ್ ಆಗಿ ಜನಗಳನ್ನೆಲ್ಲ ಹೊರಗಡೆಯವ್ರನ್ನೆಲ್ಲ ಕರ್ಕೊಂಬಂದು ಎನ್ರೋಲ್ ಮಾಡಿಸ್ಬಿಡೋಕ್ಕಾಗುತ್ತಾ? ಬೇಸಿಕ್ ಕಾಮನ್ ಸೆನ್ಸ್ ಬೇಡ ಆಪಾದನೆ ಮಾಡಬೇಕಾದ್ರೆ. ಒಬ್ಬರು ಎಮ್ ಎಲ್ ಎ ಆಗಿದ್ದೀರಿ ನೀವು, ಎಮ್ ಎಲ್ ಎ ಸೈನ್ ಮಾಡಿ ಪತ್ರವನ್ನು ಬರೀತೀರಿ.
ಎವ್ರಿ ಬೂತ್ಗೂ ಬಿ ಎಲ್ ಎ ಟೂ ಮಾಡಿ ಅವ್ರು B L A two ಇರ್ತಾನೆ.
S, another S, ನಮ್ಮ ಅಧ್ಯಕ್ಷರಿಗೆ ಭಾಳ ಚೆನ್ನಾಗಿ ಗೊತ್ತು, ಪ್ರತಿಯೊಂದು ಬೂತಲ್ಲೂ ಬಿ ಎಲ್ ಒ ಆ್ಯಪ್ನಿಂದನೇ online ಮಾಡುವಂಥದ್ದು.
B
B L O
B L O ಒಬ್ಬರು ಇರ್ತಾರೆ, ಬಿ ಎಲ್ ಎ ಟು ಫಾರೆಸ್ಟ್ಗಳಿಂದ.
ಬ್ಯಾ B L A one ಒಂದಿರುತ್ತೆ, B L A two ಇರ್ತಾರೆ. B L O they are all government employees. If you want to get a new enrolment, ಇವಾಗ ಒಂದು ಯಾವ್ದನ್ನ ಒಂದು ಹೆಸರು ಸೇರ್ಪಡೆ ಆಗಬೇಕು ಅಂದರೆ ಬಿ ಎಲ್ ಒ ಮೂಲಕನೇ, ಬಿ ಎಲ್ ಒ ಆ್ಯಪ್ ಮೂಲಕನೇ ಹೋಗಬೇಕು. ಸರ್ಕಾರಿ ಅಧಿಕಾರಿ ಅವ ಬಿ ಎಲ್ ಒ, ನಿಮ್ಮ ಅಧಿಕಾರಿ, ನಿಮ್ಮ ಅಧಿಕಾರಿ ಮೂಲಕ ಆಗಿರುವಂಥ ಎನ್ರೋಲ್ಮೆಂಟ್ಗಳು ಇಷ್ಟರ ಮಟ್ಟಿಗೆ ನೀವು ಮುಸ್ಲಿಮ್ಸ್ನ ದ್ವೇಷ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ಹಂಗಾರೆಲ್ಲ ಮುಸ್ಲಿಮ್ಸ್ ಎಲ್ಲ ಪೂರ್ತಿ ಪ್ರಮಾಣದಲ್ಲಿ ಇಪ್ಪತ್ತು ಪರ್ಸೆಂಟ್ ಇಡೀ ದೇಶದಲ್ಲಿ ಏನಿದ್ದಾರೆ ಅವ್ರನ್ನೆಲ್ಲ ತಗೊಂಡೋಗಿ ಬಿಸಾಕ್ಬಿಟ್ರಿ ಸಮುದ್ರಕ್ಕೆ, ಅರಬ್ಬಿ ಸಮುದ್ರಕ್ಕೆ ತಗೊಂಡೋಗಿ ಬಿಸಾಕ್ಬಿಡಿ.
ಯಾಕೆ ಇಟ್ಕೊಂಡಿದ್ದೀರಿ? ಎಲ್ಲ ಹೊಡೆದ್ಬಿಡಿ, ಶೂಟ್ ಮಾಡಿಬಿಡಿ. ನಿಮ್ಮ ಬರೀ ನೀವು ನಿಮ್ಮ ನೀವು ನಿಮ್ಮ ತಾತನ ಖಾನ್ದಾನ ಮಾತ್ರ ಖಾನ್ದಾನ ಮಾತ್ರ ಇಲ್ಲಿ ದೇಶದಲ್ಲಿರಲಿ, ಅವರೇ ನಮ್ಮ ದೇಶದ ಪ್ರಜೆಗಳೇ ಅಲ್ಲ. ಇಷ್ಟರ ಮಟ್ಟಿಗೆ ನೀವು ಅವರ ವಿರುದ್ಧ ಕಾರ್ತಾ ಇದ್ದೀರಲ್ಲ, ಏನ್ರಿ ಮಾನ ಮರ್ಯಾದೆ ಬೇಡವೇನ್ರಿ ನಿಮಗೆ? ಕ್ರಿಶ್ಚಿಯನ್ಸ್ ಕಂಡ್ರೆ ಆಗಲ್ಲ, ದಲಿತರು ಕಂಡ್ರೆ ಆಗಲ್ಲ, ಮುಸ್ಲಿಮ್ಸ್ ಕಂಡ್ರೆ ಆಗಲ್ಲ, ಜನಸಾಮಾನ್ಯ ಪಾಪ ದು ಕೂಲಿ ಕಾ ಕಾರ್ಮಿಕರು ಕಂಡ್ರೆ ಆಗಲ್ಲ, ರೈತರು ಕಂಡ್ರೆ ಅದಕ್ಕೆ ಅದಕ್ಕಿಂತ ಜಾಸ್ತಿ ಹೇ ದ್ವೇಷ ಸಾಧನೆ ಮಾಡ್ತೀರ ನೀವು. ಹಾಂ, ಇದು ತನಿಖೆ ಆಗಬೇಕು. ನನಗೆ ಡೆಪ್ಟಿ ಕಮಿಷನರಿಂದ ಆನ್ಸರ್ ಬೇಕು. ಈ ಪತ್ರದ ಆಧಾರದ ಮೇರೆಗೆ ನೀವು ಕರೀಂ ಪಾಷಾ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದೀರಿ. ಇವನು ಪತ್ರದ ಆಧಾರದ ಮೇರೆಗೆ ಕಾರ್ಪೊರೇಷನ್ ಕಮಿಷನರ್ ಟ್ರಾನ್ಸ್ಫರ್ ಮಾಡುವಂಥ ರೆಕಮೆಂಡ್ ಮಾಡಿದ್ದೀರಿ. ಆಗ ನಾನು ಒಂದು ಪತ್ರ ಕೊಡ್ತೀನಿ ನಾಳೆ ಒಂದಷ್ಟು ಜನ ಆಫೀಸರ್ಸ್ ವಿರುದ್ಧ. ಅದು ಸುಳ್ಳಾಗಿದ್ರು ಪರವಾಗಿಲ್ಲ, ನೀವು ಅವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ತೀರಾ? ನಾನು ಕೇಳ್ತೀನಿ, I am on I want answer. Please don't work in favour of one particular political party or one particular person. ಈ ಭಾಗದ ಸಂಸದರು ಫೋನ್ ಮಾಡಿ ಯಾರಿಗೆ ಹೇಳಿದ್ದಾರೆ ಅನ್ನುವಂಥದ್ದು ನನಗೆ ಗೊತ್ತು. ಟ್ರಾನ್ಸ್ಫರ್ ಮಾಡುವಂಥದ್ದಕ್ಕೆ ಅದರ ಬೇಸಿಸ್ ಮೇಲೆ ಟ್ರಾನ್ಸ್ಫರ್ ಮಾಡ್ತೀರಿ. ಮುಸ್ಲಿಮ್ ಅನ್ನುವಂಥದ್ದಕ್ಕೆ ಟ್ರಾನ್ಸ್ಫರ್ ಮಾಡ್ತೀರಾ? ತಪ್ಪು ಮಾಡಿದರೆ ಪನಿಷ್ಮೆಂಟ್ ಕೊಡ್ರಿ. ಮುಸ್ಲಿಮ್ ಆದರೆ, ಹಿಂದೂ ಆದರೆ, ಇನ್ನೊಬ್ಬ ಆದರೆ, ಮತ್ತೊಬ್ಬ ಆದರೆ. ಅದು ಬಿಟ್ಬಿಟ್ಟು ನೀವು ಯಾರೋ ಒಬ್ಬ ಹೇಳ್ದ, ಒಬ್ಬ ಒಂದು ಪಕ್ಷ ಹೇಳುತ್ತೆ ಅನ್ನುವಂಥ ಆಧಾರದ ಮೇರೆಗೆ ನೀವು ನಡ್ಕೊಳ್ಳುವಂಥದ್ದಾದರೆ ಚುನಾವಣೆಗೆ ಕಾ ಲೋಕಸಭಾ ಚುನಾವಣೆ ಹೆಂಗೆ ಮಾಡ್ತೀರಿ? How will have confidence? ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಎನ್ರೋಲ್ ಆಗಬಾರ್ದು ಅಂತ ಇದೆಯಾ? ಎನ್ರೋಲ್ ಆಗದೇ ಇರೋರಿಗೆಲ್ಲ ಎನ್ರೋಲ್ ಮಾಡುವಂಥದ್ದಕ್ಕೆ ಅವಕಾಶವನ್ನು ನೀವೇ ಕಲ್ಪಿಸ್ಕೊಟ್ಟಿದ್ದೀರಲ್ಲ. ಒಂದು ಕ್ಷೇತ್ರದ ನಿಮ್ಮ ಕ್ಷೇತ್ರದಲ್ಲಿ ಬರೀ ನಾಲ್ಕೇ ಸಾವಿರ ಆಗಿದೆ, ಇನ್ನೊಂದು ಕ್ಷೇತ್ರದಲ್ಲಿ ಹದಿನೈದು ಸಾವಿರ ಆಗಿದೆ ಅಂತ ತಪ್ಪೇನದಲ್ಲಿ? What is wrong in that? You have any such yardstick? ಒಂದು ಕ್ಷೇತ್ರದ ಅಲ್ಲಿ ನಾಲ್ಕು ಸಾವಿರ ಆದರೆ ಎಲ್ಲ ಕ್ಷೇತ್ರಗಳು ನಾಲ್ಕೇ ಸಾವಿರ ಆಗಬೇಕು ಅನ್ನುವಂಥದ್ದು ಇದೆಯಾ? ವೋಟಿಂಗ್ ರೈಟ್ಸ್ನ ಡಿನೇ ಮಾಡ್ತೀರಾ ನೀವು? ಸೊ ಇದಕ್ಕೆಲ್ಲ ಉತ್ತರ ಬೇಕು. ನೇರವಾಗಿ ಅಯೂಬ್ ಖಾನ್ ನಮ್ಮ ಪಕ್ಷದ ಮುಖಂಡರು, ಈಗ ಅವರು ಎಕ್ಸಿಬಿಷನ್ ಅಥಾರಿಟಿ ಚೇರ್ಮನ್ ಇದ್ದಾರೆ. ಅವ್ರ ವಿರುದ್ಧ ನೀವು ಅಪ್ಪ ಹೆಸರನ್ನು ಬರೆದುಬಿಟ್ಟು ನೇರವಾಗಿ ಆಪಾದನೆ ಮಾಡ್ತೀರಿ. ಆಪಾದನೆ ಸುಳ್ಳಾಗಿರೋದ್ರಿಂದ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಆಗುತ್ತೆ. ನಾನು I demand a criminal case has to be filed against the person who has complaint. Falsefully complaint ಕೊಡುವಂಥದ್ರಲ್ಲಿ ಇದು ಭಾಗಿಯಾಗಿರೋದ್ರಿಂದ, ಜನಗಳಿಗೆ ಗೊಂದಲ ಸೃಷ್ಟಿ ಮಾಡ್ತಾ ಇರೋದ್ರಿಂದ, ಜನಗಳಿಗೆ ಮುಸ್ಲಿಮ್ಸು ಮತ್ತು ಹಿಂದೂ ಅನ್ನುವಂಥದ್ದು ದ್ವೇಷ ಹತ್ತಿಕ್ಕುವಂಥದ್ದು ವ್ಯವಸ್ಥೆ ಮಾಡ್ತಾ ಇರೋದ್ರಿಂದ ಇದು ಕಂಪ್ಲೇಂಟ್ ಆಗ I mean criminal case ಆಗಬೇಕು. District electoral officer has to take very seriously. ಯಾರನ್ನಾದರೂ ನೀವು ಸುಮ್ಮ ಸುಮ್ಮನೆ ಟ್ರಾನ್ಸ್ಫರ್ ಮಾಡಿದರೆ ಅದಕ್ಕೆ ನಮಗೆ ರೀಸನ್ ಬೇಕು. We want the reason why that fellow has been transfer. Otherwise we are going to sit dharna in front of your office. We are going to sit dharna. Our Congress party is going to sit dharna. ಎನ್ರೋಲೇ ಮಾಡಬಾರ್ದು, ಮುಸ್ಲಿಂ ಸಮುದಾಯದ ಎನ್ರೋಲ್ ಮಾಡಬಾರ್ದು. ಹಾಗಾದರೆ ಬೇರೆಯವ್ರು ಎನ್ರೋಲ್ ಮಾಡ್ಕೊಂಬಾರ್ದ? ಹದಿನೈದು ಸಾವಿರ ಎನ್ರೋಲ್ ಆಗಿದ್ದು ಹದಿನೈದು ಸಾವಿರ ಮುಸ್ಲಿಮ್ಸ್ ಅಂತ ಹೆಂಗೆ ಹೇಳ್ತೀರಾ ನೀವು? ಹದಿನೈದು ಸಾವಿರ ಮುಸ್ಲಿಮ್ಸ್ ಇದ್ದಾರಾ? ಈ ಲೆವೆಲ್ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡ್ತೀರಿ.
ಇವರು ಬಿ ಜೆ ಇದರಲ್ಲಿ ಈಗ ಮಂಡ್ಯದಲ್ಲಿ ಕೂಗಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ನೀವು ಕೇಸರಿ ಸ್ಯಾಲ್ ಹಾಕ್ಕೊಂಡು ದ ಉದ್ದಕ್ಕೂ ಸ್ಟ್ರೈಕ್ ಮಾಡ್ತಾ ಇರ್ಬೇಕಾದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರುವಂಥ ವಿಡಿಯೋ ಇದೆ. ಅದ್ರ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ಲ ಬಿ ಜೆ ಪಿಯವರು? ಪಾಕಿಸ್ತಾನ್ ಜಿಂದಾಬಾದ್ ಅಂತ ನಿಮ್ಮ ಬಿ ಜೆ ಪಿಯವರು ಕೂಗಿರುವಂಥದ್ದು ಮಂಡ್ಯದಲ್ಲಿ ನೆಕ್ಸ್ಟ್ ಡೇ ಇನ್ಸಿಡೆಂಟ್ ಆಗಿದ್ದು, ನೆಕ್ಸ್ಟ್ ಡೇ ಇನ್ಸಿಡೆಂಟು ಅನ್ನುವಂಥದ್ದು ಏನು ಹೇಳ್ತಾ ಇದ್ದೀರಿ, ಅವತ್ತು ನೆಕ್ಸ್ಟ್ ಡೇ ಕೂಗಿರುವಂಥದ್ದು ಆ ವಿಡಿಯೋ ಆಡಿಯೋ ಮಾಧ್ಯಮದಲ್ಲಿ ಬಂದಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಅದ್ರ ಬಗ್ಗೆ ಯಾಕೆ ನೀವು ಚಕಾರ ಎತ್ತಾ ಇಲ್ಲ? ಚುನಾವಣೆ ಬರ್ತಾ ಇದೆ, ಚುನಾವಣೆಗೋಸ್ಕರ ನೀವು ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತೀರಿ. ಕೆರೆದು ಕೆರೆದು ಮಣ್ಣನ್ನು ಮಣ್ಣಲ್ಲಿ ಹುಡುಕ್ತಾ ಇದ್ದೀರಿ, ಏನಾದರೂ ಸಿಗುತ್ತಾ ಅಂತ. ಏನು ಸಿಗ್ತಾ ಇಲ್ವಲ್ಲ ಸ್ವಾಮಿ. ಇದು ಅದು ನೀವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅಶೋಕ್ ಅವರು ಮತ್ತು ಬಿ ಜೆ ಪಿಯವರು ವಿಜಯೇಂದ್ರ, ಬೊಮ್ಮಾಯಿ ಇವರೆಲ್ಲ ಸೇರ್ಕೊಂಡು ಇದನ್ನು ಹದಿನೇಳನೇ ನಾಟಕ ಎಪಿಸೋಡು ಇವ್ರು ಕ್ರಿಯೇಟ್ ಮಾಡ್ತಾ ಇರುವಂಥದ್ದು, ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಇರುವಂಥದ್ದು ಹದಿನೇಳನೇದು ಇದು. ಸುಮ್ಮ ಸುಮ್ಮನೆ ಸುಳ್ಳು. ಮಂಗಳೂರಲ್ಲಿ ಅದು ಯಾವುದೋ ಕ್ರಿಶ್ಚಿಯನ್ ಸ್ಕೂಲಲ್ಲಿ ಹಿಂದೂ ದೇವರಿಗೆ ಅವಮಾನ ಮಾಡಿದ್ರು ಅಂತ ಟೀಚರ್ಸ್ ವಿರುದ್ಧ ಒಂದು ಮೂರು ದಿವಸ ಹೋರಾಟ ಮಾಡಿದ್ರು. ಯಾವುದೂ ಸತ್ಯ ಇಲ್ಲ, ಯಾರು ಹೇಳಿದ್ದಕ್ಕೆ ಡಾಕ್ಯುಮೆಂಟ್ಸೇ ಇಲ್ಲ. ಇವರೇ ಊಹೆ ಮಾಡ್ಕೊಂಡು ಹರಿಬಿಟ್ಟು ಆ ಮಾಧ್ಯಮಗಳಲ್ಲಿ ದಿನನಿತ್ಯ ಅದು ಚರ್ಚೆ ಆಗುವಂಥ ವಸ್ತಾಗಿ ಕನ್ವರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಎರಡು ಸಾವಿರದ ಹದಿನೈದರಲ್ಲಿ ನಿಮ್ಮ ನರೇಂದ್ರ ಮೋದಿಯವರು ವಿಶ್ವಗುರುವರು ಕ ಸರ್ಕಾರಕ್ಕೆ ತಿಳಿಸ್ತೇನೆ, ಸರ್ಕಾರದ ಮುಖ್ಯಸ್ಥರವರು ಪ್ರಧಾನಮಂತ್ರಿಗಳಾಗಿದ್ದವರು ಪ್ರಧಾನಮಂತ್ರಿಗಳಾಗಿ ನವಾಜ್ ಶರೀಫ್ ಮೊಮ್ಮಗನ ಬರ್ತ್ಡೇಗೆ ಹೋಗ್ತಾರಲ್ಲಿ, ಎಲ್ಲಿ ಪಾಕಿಸ್ತಾನಕ್ಕೆ, ಯಾರಿಗೂ ಹೇಳ್ದೇನೆ. ನೋ ಅಫಿಷಿಯಲ್ ಕ tour, there is no official communication. ನಾನು ಹೋಗ್ತಾ ಇದ್ದೀನಿ ಅಂತ ಹೇಳುವಂಥದ್ದೇ ಇಲ್ಲ. ಅದೆಲ್ಲೋ ಹೋಗಿದ್ದು, ನೇಪಾಳಕ್ಕೆ ಹೋಗಿದ್ದೀನಿ, ಅಲ್ಲಿಂದ ಇದ್ದ ಇದ್ದಕ್ಕಿದ್ದಂಗೆ ಹೋಗಿ ಪಾಕಿಸ್ತಾನದಲ್ಲಿ ಲಾಹೋರಲ್ಲಿ ಲ್ಯಾಂಡಾಗಿ ಅವರ ಬರ್ತ್ಡೇ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಿ ಬಿರಿಯಾನಿ ತಿನ್ಕೊಂಡು ಬಂದು ಅಂತ ನಿಮ್ಮ ವಿಶ್ವಗುರು ವಿಶ್ವ ಪಾಕಿಸ್ತಾನದ ಬಗ್ಗೆ, ಪಾಕಿಸ್ತಾನದ ವಿರುದ್ಧ ನಿಮಗೆ ಅಷ್ಟೊಂದು ವೈ ವೈಷಮ್ಯ ಇದ್ದಿದ್ದರೆ ಯಾಕೆ ನೀವು ಇದನ್ನೆಲ್ಲ ಮಾಡ್ತಿದ್ರಿ? ನಿಮ್ಮ ಎಲ್ ಕೆ ಅದ್ವಾನಿಯವರು ಪಾಕಿಸ್ತಾನಕ್ಕೆ ಹೋಗಿ ಜಿನ್ನಾ ಫ್ರೀಡಮ್ ಫೈಟರ್ ಅಂತ ಹೇಳಂಥ ವ್ಯಕ್ತಿ, ಅದನ್ನು ಅದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತಾ ಇಲ್ಲ? ಅದ್ರ ಬಗ್ಗೆ ಎಲ್ಲ ಯಾಕೆ ಚರ್ಚೆ ಆಗ್ತಾ ಇಲ್ಲ? ನೀವು ಒಬ್ಬರೇನ ದೇಶ ಪ್ರೇಮಿಗಳು? ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟವ್ರು ಯಾರ್ರೀ? ಪಾಕಿಸ್ತಾನ ಇಬ್ಬಾಗ ಮಾಡಿ ಅದ್ರ ಬೆನ್ನು ಮೂಳೆ ಮುರಿದವ್ರು ಯಾರ್ರೀ? ಏನು ಬಿ ಜೆ ಪಿಯವರಾ? ಆ ಚೀನಾದವರು ನಾಲ್ಕೂವರೆ ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಳಗಡೆ ನುಗ್ಗಿ ಹಳ್ಳಹಳ್ಳಿನ ನಿರ್ಮಾಣ ಮಾಡ್ತಾವ್ರೆ, ಟೌನ್ಶಿಪ್ನ ನಿರ್ಮಾಣ ಮಾಡ್ತಾವ್ರೆ. ಅದ್ರ ಬಗ್ಗೆ ಕೇಳಿದ್ರೆ ಪಾರ್ಲಿಮೆಂಟಲ್ಲಿ ಏನು ಒಂದೇ ಒಂದು ಇಂಚು ಜಾಗದ ಒಳಗಡೆ ಬಂದಿಲ್ಲ ಅಂತ ಹೇಳ್ತೀರಿ. ಪ್ರೂಫು ಕೊಟ್ಟರು ಅದನ್ನು ನಾವು ರಾಷ್ಟ್ರದ್ರೋಹಿ ಅಂತ ನಮ್ಮನ್ನು ಕರಿತೀರಿ. ರಾಷ್ಟ್ರದ್ರೋಹಿಗಳು ಬಿ ಜೆ ಪಿಯವರು, ದೇಶದ್ರೋಹಿಗಳು ಬಿ ಜೆ ಪಿಯವರು, ನಾವಲ್ಲ. ಬಿ ಜೆ ಪಿಯವರು ದೇಶದ್ರೋಹ ಮಾಡ್ತಾರೆ, ಅಧಿಕಾರಕ್ಕೋಸ್ಕರ ದೇಶವನ್ನೇ ಮಾರ್ಕೊಳ್ಳುವಂಥ ವ್ಯವಸ್ಥೆ ಇರುವಂಥ ಒಂದು ಮೈಂಡ್ಸೆಟ್ ಇರುವಂಥ ಅದು ಒಂದು ಪಕ್ಷ. ಅದು ಆ ಪಕ್ಷದಲ್ಲಿರುವಂಥವ್ರಿಗೆಲ್ಲ ಈ ಥರ ಕಾಯಿಲೆ ಇದೆ. ಬೇರೆಯವ್ರನ್ನ ಸುಮ್ಮ ಸುಮ್ಮನೆ ಸುಳ್ಳು ಅವ್ರು ಮಾಡುವಂಥ ತಪ್ಪನ್ನು ಬೇರೆ ಮೇಲೆ ಬೇರೆಯವ್ರ ಮೇಲೆ ಹಾಕುವಂಥ ಒಂದು ವ್ಯವಸ್ಥೆ ಇದೆ. ಇದು ನಾಚಿಕೆ ಆಗಬೇಕು ಅವ್ರಿಗೆ. ಮೂರನೇದು, ಹದಿನೈದು ವರ್ಷಗಳ ಅವಧಿನಲ್ಲಿ ಮೊಟ್ಟ ಮೊದಲಿಗೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕರೆಂಟ್ ಬಿಲ್ಲು, ವಿದ್ಯುತ್ ಶಕ್ತಿ ದರ ಇಳಿಕೆ ಮಾಡಿರುವಂಥದ್ದು. ಲಾಸ್ಟ್ ಮಾರ್ಚ್ ತಿಂಗಳಲ್ಲೇ ವಿದ್ಯುತ್ ಶಕ್ತಿ ದರ ಏರಿಕೆ ಮಾಡಿಬಿಟ್ಟು ಚುನಾವಣೆ ರಿಸಲ್ಟ್ ಬಂದಾದಮೇಲೆ ಜೂನ್ ತಿಂಗಳಲ್ಲಿ ಅದು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು ಮಾಡಿದ್ದು ಮಾಡಿದ್ದಕ್ಕೆ ನೀವು ಮೂರು ದಿವಸ ಇಡೀ ರಾಜ್ಯಾದ್ಯಂತ ಬಿ ಜೆ ಪಿಯವರು ಲಬ್ಬೆ ಹೊಡೆದ್ರಿ, ಬೊಬ್ಬೆ ಹೊಡೆದ್ರಿ. ಎಪ್ಪತ್ತು ಪೈಸೆನ ನಲ್ ನಲ್ವತ್ತು ಪೈಸೆ ಜಾಸ್ತಿ ಮಾಡಿದ್ದಕ್ಕೆ ಬೊಬ್ಬೆ ಹೊಡೆದ. ನಾವು ಮಾಡಿದ್ದಲ್ಲ, ನಿಮ್ಮ ಸರ್ಕಾರ ಮಾಡಿದ್ದು. ನೀವು ನಿಮ್ಮ ಅಧಿಕಾರದ ಅವಧಿಯಲ್ಲಿ ಮೂರು ತಿಂಗಳು ಹನ್ನೊ ಮೂರು ವರ್ಷ ಹನ್ನೊಂದು ತಿಂಗಳ ಅವಧಿನಲ್ಲಿ, ನಾಲ್ಕು ವರ್ಷದ ಅವಧಿನಲ್ಲಿ ಒಂಬತ್ತು ಬಾರಿ ಎಲೆಕ್ಟ್ರಿಸಿಟಿ ಜಾಸ್ತಿ ಚಾರ್ಜ್ ಜಾಸ್ತಿ ಮಾಡಿದ್ದೀರಿ, ದರವನ್ನು ಏರಿಕೆ ಮಾಡಿದ್ದೀರಿ ಒಂಬತ್ತು ಬಾರಿ. ಒಟ್ಟು ಮೂರು ರೂಪಾಯಿ ತೊಂಬತ್ತೈದು ಪೈಸೆ ಜಾಸ್ತಿ ಮಾಡಿದ್ದೀರಿ. ಕೊರೋನಾ ಕೋವಿಡ್ ಸಂದರ್ಭದಲ್ಲೂ ಕೂಡ ಒಂದು ಯೂನಿಟ್ಗೆ ಮೂರು ರೂಪಾಯಿ ತೊಂಬತ್ತೈದು ಪೈಸೆ ಜಾಸ್ತಿ ಮಾಡಿದ್ರಿ.
Per unit per unit
ನಾಲ್ಕು ರೂಪಾಯಿ ಇದ್ದಿದ್ದು ಯೂನಿಟ್ ಈಗ ಎಂಟು ರೂಪಾಯಿಗೆ ಬಂದಿದೆ. ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ, ಮಾಧ್ಯಮದಲ್ಲೂ ವಿನಂತಿ ಮಾಡ್ಕೊತಾ ಇದ್ದೀನಿ, ದಯಮಾಡಿ ಇದ್ರ ಬಗ್ಗೆ ಎಲ್ಲ ಮಾಧ್ಯಮದವ್ರು, ಪ್ರಿಂಟ್ ಮೀಡಿಯಾದವ್ರು ಬರೀತಾ ಇದ್ದಾರೆ, ನಾವು ಅಪ್ರಿಷಿಯೇಟ್ ಮಾಡ್ತೀವಿ, ಜನಗಳಿಗೆ ತಿಳಿಸ್ಬೇಕು. ಮೊಟ್ಟ ಮೊದಲಿಗೆ ಇಂಥ ಕ್ರೈಸಿಸ್ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ಸಾವಿರ ಕೋಟಿ ವಾರ್ಷಿಕವಾಗಿ ನಾವು ಕೊಡ್ತಾ ಇರೋದು ಗೃಹ ಜ್ಯೋತಿಗೆ, ಪುಕ್ಕಟ್ಟೆ ಕರೆಂಟ್ಗೆ ಇನ್ನೂರು ಯೂನಿಟು ಒಂದು ಕೋಟಿ ಅರವತ್ತು ಮೂರು ಲಕ್ಷ ಒಂದು ಕೋಟಿ ಅರವತ್ತು ಮೂರು ಲಕ್ಷ ಫಲಾನುಭವಿಗಳಿಗೆ ಬೆನಿಫಿಟ್ ಆಗ್ತಾ ಇರುವಂಥದ್ದು.
ಫಲಾನುಭವಿ.
ಅದು ಕೊಟ್ಟಿಯೂ ಕೂಡ ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ಡೆಫಿಸಿಟ್ ನಮಗೆ ವಾರ್ಷಿಕವಾಗಿ, ನಾಲ್ಕೂವರೆ ಸಾವಿರ ಕೋಟಿ. ಅದಿದ್ದರೂ ಕೂಡ ಜನರಿಗೆ ಹೊರೆ ಆಗಬಾರ್ದು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು ಡೈರೆಕ್ಷನ್ಸ್ ಮೇರೆಗೆ, ರಾಜ್ಯ ಸರ್ಕಾರದ ಡೈರೆಕ್ಷನ್ಸ್ ಮೇರೆಗೆ ಕರ್ನಾಟಕ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್ ಏನಿದೆ ಅವರು ಡೊಮ್ಯಾಸ್ಟಿಕ್ ಪರ್ಪಸ್ಗೆ ಒಂದು ರೂಪಾಯಿ ಹತ್ತು ಪೈಸೆ ಒಂದು ಯೂನಿಟ್ ಕಮ್ಮಿ ಮಾಡಿದ್ದಾರೆ. ಒಂದು ರೂಪಾಯಿ ಹತ್ತು ಪೈಸಾ. ಕಮರ್ಷಿಯಲ್ಗೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ, ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ ಒಂದು ಯೂನಿಟ್ ಕಮ್ಮಿ ಮಾಡಿದ್ದಾರೆ. ಇಂಡಸ್ಟ್ರೀಸ್ಗೆ ಐವತ್ತು ಪೈಸಾ ಒಂದು ಯೂನಿಟ್ ಕಮ್ಮಿ ಮಾಡಿದ್ದಾರೆ. ಹಾಸ್ಪಿಟಲ್ಸ್ಗೆ ಮತ್ತು ಎಜುಕೇಷನ್ಸ್ ಇನ್ಸ್ಟಿಟ್ಯೂಷನ್ಸ್ಗಳಿಗೆ ನಲವತ್ತು ಪೈಸಾ ಒಂದು ಯೂನಿಟ್ ಕಮ್ಮಿ ಮಾಡಿದ್ದಾರೆ. ಪ್ರೈವೇಟ್ ಖಾಸಗಿಯವರ ಡ್ರಿಪ್ ಇರಿಗೇಷನ್ ರೈತರಿಗೆ ಎರಡು ರೂಪಾಯಿ ಒಂದು ಯೂನಿಟ್ ಕಮ್ಮಿ ಮಾಡಿದ್ದಾರೆ. ಹೌಸಿಂಗ್ ಅಪಾರ್ಟ್ಮೆಂಟ್ಸ್ಗೆ ಹತ್ತು ರೂಪಾಯಿ ಒಂದು ಕೆ ವಿ ಎಗೆ, ಒಂದು ಕಿಲೋ ವ್ಯಾಟ್ ಆ್ಯಂಪಿಯರ್ಗೆ ಹತ್ತು ರೂಪಾಯಿನ ಕಮ್ಮಿ ಮಾಡಿದ್ದೀವಿ. ಇಂಡಸ್ಟ್ರಿಯಲ್ ಸ್ಟೇಷನ್ಸ್ಗಳಿಗೆ ಒಂದು ಯೂನಿಟ್ ಒಂದು ರೂಪಾಯಿ ಒಂದು ಯೂನಿಟ್ ಕಮ್ಮಿ ಮಾಡಿದ್ದೀವಿ. ಕಮರ್ಷಿಯಲ್ ಸ್ಟೇಷನ್ಸ್ಗಳಿಗೆ ಐವತ್ತು ಪೈಸಾ ಒಂದು ಯೂನಿಟ್ ಕಮ್ಮಿ ಮಾಡಿದ್ದೀವಿ. ಪ್ರಮೋಷನ್ಸ್, ಯಾರ್ಯಾರು ಎಲೆಕ್ಟ್ರಿಸಿಟಿ ಉಳಿತಾಯ ಮಾಡುವಂಥ ಒಂದು ಪ್ರಮೋಷನ್ಸ್ ಮಾಡುವಂಥವ್ರಿಗೆ ಒಂದು ರೂಪಾಯಿ ಒಂದು ಪರ್ ಯೂನಿಟ್ಗೆ ಎಕ್ಸಮ್ಷನ್ ಸಬ್ಸಿಡಿ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಇಷ್ಟು ನಾವು ನಮ್ಮ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರ ಒಂದನೇ ತಾರೀಕು ಏಪ್ರಿಲಿಂದ ಜಾರಿಗೆ ಬರುತ್ತಿತ್ತು. ಚುನಾವಣೆ ಗಿಮ್ಮಿಕ್ಕಲ್ಲ, ಕಾಂಗ್ರೆಸ್ ಪಕ್ಷ, ಅದು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಅವರ ಜನ್ಮದಲ್ಲಿ ಚುನಾವಣೆಗೋಸ್ಕರ ಹೇಳಿಕೆ ಕೊಡುವಂಥದ್ದು, ಆಶ್ವಾಸನೆ ಕೊಡುವಂಥದ್ದು, ಜನಗಳನ್ನು ಮರಳು ಮಾಡುವಂಥ ಕೆಲಸ ಅವ್ರ ಲೈಫಲ್ಲಿ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷ ಮಾಡಲ್ಲ, ಸಿದ್ದರಾಮಯ್ಯನವರು ಪರ್ಟಿಕ್ಯುಲರಾಗಿ ಮಾಡಲ್ಲ, ಮಾಡಿಲ್ಲ. ಇದರಿಂದ ನಮ್ಮ ರಾಜ್ಯದಲ್ಲಿರುವಂಥ ಏಳು ಕೋಟಿ ಜನಸಂಖ್ಯೆಗೂ ಅನುಕೂಲ ಆಗುವಂಥ ಎಲೆಕ್ಟ್ರಿಸಿಟಿ ಜಾಸ್ತಿ ಹತ್ತು ರೂಪಾಯಿ ಒಂದು ಕೆ ವಿ ಎಗೆ, ಒಂದು ಕಿಲೋ ವ್ಯಾಟ್ ಆಂಪಿಯರ್ಗೆ ಹತ್ತು ರೂಪಾಯಿನ ಕಮ್ಮಿ ಮಾಡಿದ್ದೀವಿ. ಇಂಡಸ್ಟ್ರಿಯಲ್ ಸ್ಟೇಷನ್ಸ್ಗಳಿಗೆ ಒಂದು ಯೂನಿಟ್ ಒಂದು ರೂಪಾಯಿ ಒಂದು ಯೂನಿಟ್ ಕಮ್ಮಿ ಮಾಡಿದ್ದೀವಿ. ಕಮರ್ಷಿಯಲ್ ಸ್ಟೇಷನ್ಸ್ಗಳಿಗೆ ಐವತ್ತು ಪೈಸಾ ಒಂದು ಯೂನಿಟ್ ಕಮ್ಮಿ ಮಾಡಿದ್ದೀವಿ. ಪ್ರಮೋಷನ್ಸ್, ಯಾರ್ಯಾರು ಎಲೆಕ್ಟ್ರಿಸಿಟಿ ಉಳಿತಾಯ ಮಾಡುವಂಥ ಒಂದು ಪ್ರಮೋಷನ್ಸ್ ಮಾಡುವಂಥವ್ರಿಗೆ ಒಂದು ರೂಪಾಯಿ ಒಂದು ಪರ್ ಯೂನಿಟ್ಗೆ ಎಕ್ಸಮ್ಷನ್ ಸಬ್ಸಿಡಿ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಇಷ್ಟು ನಾವು ನಮ್ಮ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರ ಒಂದನೇ ತಾರೀಕು ಏಪ್ರಿಲಿಂದ ಜಾರಿಗೆ ಬರುತ್ತಿತ್ತು. ಚುನಾವಣೆ ಗಿಮ್ಮಿಕ್ಕಲ್ಲ. ಕಾಂಗ್ರೆಸ್ ಪಕ್ಷ, ಅದು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಅವರ ಜನ್ಮದಲ್ಲಿ ಚುನಾವಣೆಗೋಸ್ಕರ ಹೇಳಿಕೆ ಕೊಡುವಂಥದ್ದು, ಆಶ್ವಾಸನೆ ಕೊಡುವಂಥದ್ದು, ಜನಗಳನ್ನು ಮರಳು ಮಾಡುವಂಥ ಕೆಲಸ ಅವ್ರ ಲೈಫಲ್ಲಿ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷ ಮಾಡಲ್ಲ, ಸಿದ್ದರಾಮಯ್ಯನವರು ಪರ್ಟಿಕ್ಯುಲರಾಗಿ ಮಾಡಲ್ಲ, ಮಾಡಿಲ್ಲ. ಇದರಿಂದ ನಮ್ಮ ರಾಜ್ಯದಲ್ಲಿರುವಂಥ ಏಳು ಕೋಟಿ ಜನಸಂಖ್ಯೆಗೂ ಅನುಕೂಲ ಆಗುವಂಥ ಎಲೆಕ್ಟ್ರಿಸಿಟಿ ಜಾಸ್ತಿ ಆಗುತ್ತೆ, ಅದರ ವಿರುದ್ಧ ಸ್ಟ್ರೈಕ್ ಮಾಡಬೇಕು ಅಂತ ಬಟ್ಟೆ ಹೊಲ್ಸ್ಕೊಂಡು ಫ್ಲಾಗ್ ಎಲ್ಲ ರೆಡಿ ಮಾಡ್ಕೊಂಡು ಶಾಲ್ಗಳೆಲ್ಲ ತಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು ಬಿ ಜೆ ಪಿಯವರಿಗೆ. ನಿರಾಶೆ ಆಗೋಯ್ತು. ಇದ್ರ ಬಗ್ಗೆ ಎಲ್ಲಾದರೂ ಒಂದು ಚಕಾರ ಎತ್ತಾ ಇದ್ದಾರಾ ಹೇಳಿ? ಏನು ಮಾಡಿದ್ರಿ ನೀವು? ಎಷ್ಟು ಸಾರಿ ಏರಿಕೆ ಮಾಡಿದ್ರಿ, ಏನೆಲ್ಲ ಮಾಡಿದ್ರಿ ಅನ್ನುವಂಥ ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡಿ ಸ್ವಾಮಿ. ಅದು ಬಿಟ್ಬಿಟ್ಟು ಜನಗಳನ್ನ ದಿಕ್ತಪ್ಪಿಸುವಂಥ ಕೆಲಸವನ್ನು ಮಾಡ್ತೀರಿ. ಮೈಸೂರು ನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಕೃಷ್ಣರಾಜ ಕ್ಷೇತ್ರದ ಬಿ ಜೆ ಪಿ ಶಾಸಕರು ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಡಳಿತಾಧಿಕಾರಿ ಮೈಸೂರು ನಗರ ಪಾಲಿಕೆ ಮೈಸೂರು ಅವರಿಗೆ ಒಂದು ಪತ್ರ ಬರೀತಾರೆ. ಮತದಾರರ ಪಟ್ಟಿಯಲ್ಲಿ ನಕಲಿ ಹೆಸರುಗಳನ್ನು ನೋಂದಣಿಯಾಗಿರುವ ಬಗ್ಗೆ ಅಂತ. ನಾನು ಓದ್ತೀನಿ, ಇದು ಓದಬೇಕು, ಭಾಳ ಇಂಪಾರ್ಟೆಂಟ್, ಇದು ಸಬ್ಜೆಕ್ಟೇ ಇಂಪಾರ್ಟೆಂಟು. ಬಿ ಜೆ ಪಿಯವರ ಮೈಂಡ್ ಸೆಟ್ ಹೆಂಗಿದೆ ಅನ್ನುವಂಥದ್ದಕ್ಕೆ ತೆರೆದ ಕನ್ನಡಿ ಇದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮಗೆ ತಿಳಿಯ ಬಯಸುವುದೇನೆಂದರೆ, ಲೋಕಸಭಾ ಚುನಾವಣೆ ಸಂಬಂಧ ಮೈಸೂರು ನಗರದ ಮತದಾರ ಪರಿಷ್ಕರಣೆ ನಡೀತಿದ್ದು, ಇದರಲ್ಲಿ ಒಂದೇ ಕೋಮಿಗೆ ಸೇರಿದ ಹತ್ತು ಸಾವಿರಕ್ಕೂ ಹೆಚ್ಚು ನಕಲಿ ಮತದಾರರನ್ನು, ನಕಲಿ ಎಂದರೆ ಈ ಕ್ಷೇತ್ರದಲ್ಲಿ ವಾಸವಿಲ್ಲದಿದ್ದರೂ ಹೆಸರುಗಳನ್ನು ನೋಂದಾಯಿಸಿರುವುದಾಗಿ ತಿಳಿದು ಬಂದಿದೆ.
ಇದೇ ರೀತಿ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿಯೂ ನಡೆದಿದ್ದು ತಮ್ಮ ಗಮನಕ್ಕೆ ತಂದಿರುತ್ತೇವೆ. ಆದರೆ ಇದರ ಬಗ್ಗೆ ಯಾವುದೇ ಕ್ರಮವಾಗಿರುವುದಿಲ್ಲ. ವಿಧಾನಸಭೆ ಚುನಾವಣೆ ಬ ಸಂದರ್ಭದಲ್ಲೂ ನಡೆದಿದ್ದರು, ನಿಮ್ಮ ಗಮನಕ್ಕೆ ತಂದಿದ್ದರು. ಆ ವಿಧಾನಸಭಾ ಚುನಾವಣೆ ನಡೀತಾ ಇರುವಾಗ ಯಾರ ಸರ್ಕಾರ ಇತ್ತು? ಯಾರಿಗೆ ನೀವು ಗಮನಕ್ಕೆ ತಂದಿದ್ರಿ? ಶ್ರೀವತ್ಸ ಅವರೇ, ದಯಮಾಡಿ ನೀವು ಪ್ರಸ್ತಾವನೆ ಕೊಡಬೇಕು. ಇಂಥ ನಾನ್ಸೆನ್ಸ್ ಸ್ಟೇಟ್ಮೆಂಟ್ಗಳು ಪತ್ರಗಳನ್ನು ಬರೆಯೋದನ್ನ ನಿಲ್ಲಿಸಬೇಕು. ನಾವು ವಾರ್ನ್ ಮಾಡ್ತಾ ಇದ್ದೀವಿ ಬಿ ಜೆ ಪಿಯವರಿಗೆ. ಆದರೆ ಇದರ ಬಗ್ಗೆ ಯಾವುದೇ ಕ್ರಮವಾಗಿರುವುದಿಲ್ಲ. ಪ್ರಸ್ತುತ ಮೈಸೂರು ನಗರಕ್ಕೆ ಹೊಂದಿಕೊಂಡಿರುವ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಕೃಷ್ಣರಾಜ ಮತ್ತು ಚಾಮರಾಜ ಕ್ಷೇತ್ರಗಳ ಮತದಾರರ ಪಟ್ಟಿಯಲ್ಲಿ ಹೊಸ ಮತದಾರರ ಸೇರ್ಪಡೆಯ ದುಪ್ಪಟ್ಟು ಹೊಸ ಮತದಾರರ ಸರ ನರಸಿಂಹರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನೋಂದಾಯಿತಾಗಿರುವುದು ಕಂಡು ಬಂದಿರುತ್ತದೆ. ದುಪ್ಪಟ್ಟಂತೆ ಮೂರು ಲಕ್ಷ ಮತದಾರರವರು ಆರು ಲಕ್ಷ ಆಗಿದೆಯಾ ಹೇಳ್ಬೇಕು. ಇದು ದಾಖಲೆಗಳ ಮುಖಾಂತರವೂ ತಮಗೆ ತಿಳಿಯುತ್ತದೆ. ಇದರಲ್ಲಿ ನಗರ ಪಾಲಿಕೆ ಚುನಾವಣೆಯ ವಿಭಾಗಕ್ಕೆ ಸೇರಿದ್ದ ಶಿರಸ್ತೇದಾರರಾದ ಕಲೀಂ ಪಾಷಾರವರು ಶಾಮೀಲಾಗಿರುವುದು ಮತ್ತು ಇವರು ನರಸಿಂಹರಾಜ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರೊಬ್ಬರ ಸಂಬಂಧಿಯಾಗಿರುವುದಾಗಿ ತಿಳಿದು ಬಂದಿದೆ. ಇದರ ಬಗ್ಗೆ ಕೂಲಂಕುಷ ತನಿಖೆ ನಡೆಸಿ ಸದರಿ ಮತದಾರರ ಪಟ್ಟಿಯಲ್ಲಿ ಆಗಿರುವ ಲೋಪದೋಷಗಳನ್ನು ಸರಿಪಡಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸಬೇಕೆಂದು ಕೋರುತ್ತೇನೆ. ಶ್ರೀ ಟಿ ಎಸ್ ಶ್ರೀವತ್ಸ ಇವರೊಬ್ಬರು ಎಮ್ ಎಲ್ ಎ ಸೈನ್ ಮಾಡಿದ್ದಾರೆ. ಕಾಪಿ ಕೊಡ್ತೀನಿ ನಾನು ನಿಮಗೆ. ಅವತ್ತೇ ಒಂದು ಪತ್ರ ಬರೀತಾರೆ ಚೀಫ್ ಎಲೆಕ್ಷನ್ ಕಮಿಷನರ್ಗೆ, ಇದನ್ನು ಓದ್ತೀನಿ ನಾನು. New Delhi, as part of the ensuing Lok Sabha general elections two thousand twenty four, electoral rolls are being revised and updated as per your guidelines throughout India. Likewise in Mysuru city of Karnataka, the same being done comprehensively. Mysuru city comprises of three assembly segments such as Krishnaraja, Chamaraja, Narasimharaja. In Krishnaraja and Chamaraja assembly segments, around five thousand new voters have been added in the fresh updated electoral rolls, whereas Narasimharaja constituency, predominantly Muslim populated and always represented by Muslim M L A, now, now in this constituency, which is under Mysore Kodagu parliamentary constituency, has been added by more than fifteen thousand Muslims voters. Please note down. ಇದೇ ವ್ಯಕ್ತಿ ಒಬ್ಬ ರೆಸ್ಪಾನ್ಸಿಬಲ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಕನ್ನಡದಲ್ಲಿ ಹತ್ತು ಸಾವಿರ ಅಂತಾರೆ, ಇಂಗ್ಲೀಷ್ನಲ್ಲಿ ಪರ್ಟಿಕ್ಯುಲರಾಗಿ ಹದಿನೈದು ಸಾವಿರ ಅಂತ. More than fifteen thousand Muslims voters, ಹದಿನೈದು ಸಾವಿರನೂ ಮುಸ್ಲಿಮ್ಸ್ ವೋಟರ್ಸ್ ಎನ್ರಲ್ ಆಗಿದ್ದಾರೆ ಅಂತಾರೆ. The main reason behind this is the present corporation commissioner and the Shirastedar of election branch of Mysuru City Corporation belonging to the same community, that is Muslim community.
The Sheristedar is Kalim Pasha and Mysuru Commissioner is Arshad. Here the Kalim Pasha is closely related to one former mayor of Mysore by name Shri Ayub Khan. It has come to my notice from the reliable sources, Kalim Pasha and the Commissioner of Mysore City Corporation, in collusion with the Congress leaders, have illegally added more than fifteen thousand voters in the electoral votes. In this regard, I have brought it to the notice of District Electoral Officer, that is Deputy Commissioner of Mysore, Shri Rajendra, and also to the Regional Commissioner, Mister Prakash, and it has also been brought to the notice State Election Commissioner. Now request you kindly to go through these matters and a proper investigation should be initiated against the uh, above said officers, Mister Kalim Pasha and Mister Arshad, and justice to the justice to be prevailed, and the anomaly should be rectified, and the unauthorized voters must be deleted after proper investigations and ensure the free and fair elections to the Lok Sabha. ಅದಕ್ಕೆ ಅಲ್ಲಿಂದ Deputy Election Commissioner, Deputy Commissioner Mysuru District ಮೈಸೂರಿಗೆ Office of the Chief Electoral Officer ಇಂದ ಪತ್ರ ಬರೀತದೆ ಬರುತ್ತೆ. With reference to the above subject, copy of the letter of Shri T S Srivatsa, M L A Krishnaraja L A C referred to above is enclosed. I am directed to request you to inquire into the allegations made by the complainant and submit an action taken report to this office by eleven A M on six two two thousand twenty-four. ಆರನೇ ತಾರೀಕು ಒಳಗಡೆ ಇದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕು ಅಂತ ಅಲ್ಲಿಂದ ಡೈರೆಕ್ಷನ್ಸ್ ಬಂದಿದೆ. ಮಾನ್ಯ ಜಿಲ್ಲಾ ಚುನಾವಣಾಧಿಕಾರಿಗಳೇ, ಡೆಪ್ಟಿ ಕಮಿಷನರ್ರವರೇ, ನಾನು ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ, ನಮ್ಮದು ನ್ಯಾಷನಲ್ ಪಾರ್ಟಿ ಇದೆ, we want answer from you. ಹದಿನೈದು ಸಾವಿರ ಮತದಾರರನ್ನ ವೆರಿಫೈ ಮಾಡಿದ್ದೀರಾ? ಮಾಡಿದ್ದು ರಿಪೋರ್ಟನ್ನು ನೀವು ಸರ್ಕಾರಕ್ಕೆ ಎಲೆಕ್ಷನ್ ಆಫೀಸರಿಗೆ ಕೊಟ್ಟಿದ್ದೀರಿ. Election Chief Electoral Officer, Government of Karnataka and Government of ಇಂಡಿಯಾದಲ್ಲಿ ಸಬ್ಮಿಟ್ ಮಾಡಿದ್ದೀರಾ? ಅದ್ರಲ್ಲಿ ಎಷ್ಟು ನಕಲಿ ಮತದಾರರಿದ್ದಾರೆ, ಇವರು ಮಾಡಿರೋ ಆರೋಪ ಸತ್ಯನಾ ಅನ್ನುವಂಥದ್ದು ಜನಸಾಮಾನ್ಯರಿಗೆ ತಿಳಿಸ್ಬೇಕು ನೀವು. ನಾನು I demand.